Oneindia Kannada YouTube ಚಾನಲ್ಗೆ ಸ್ವಾಗತ. ಜೇಬಿನಿಂದ ನಾಣ್ಯ ಬಿದ್ದರೆ ಮುಂದೇನಾಗುತ್ತೆ ಗೊತ್ತಾ? ಹೌದು, ಜೇಬಿನಿಂದ ಪೆನ್ ಅಥವಾ ಮತ್ತಿನ್ನೇನೋ ಚೀಟಿಯನ್ನು ತೆಗೆಯುವಾಗ ನಾಣ್ಯ ಅಥವಾ ನೋಟು ಕೆಲವೊಮ್ಮೆ ಕೆಳಗೆ ಬೀಳುತ್ತೆ. ಕೆಳಗೆ ಬಿದ್ದ ನೋಟನ್ನು ಅನೇಕರು ಕೋಪ ಮಾಡಿಕೊಂಡು ಕಿರಿಕಿರಿ ಮಾಡ್ತಾ ಎತ್ಕೋತಾರೆ. ಆದರೆ ಇನ್ಮುಂದೆ ಹಾಗೆ ಮಾಡಬೇಡಿ. ನಿಮ್ಮ ಜೇಬಿನಿಂದ ಕೆಳಗೆ ಬಿದ್ದ ಹಣವನ್ನು ಖುಷಿಯಿಂದ ಎತ್ಕೊಳ್ಳಿ. ನಿಮ್ಮ ಜೇಬಿನಿಂದ ಹಣ ಬೀಳೋದು ಯಾವುದರ ಮುನ್ಸೂಚನೆ ಎಂದು ತಿಳಿದುಕೊಂಡ್ರೆ ನೀವು ನಿಮ್ಮ ಜೇಬಿನಿಂದ ಯಾವಾಗ ದುಡ್ಡು ಬೀಳುತ್ತೋ ಅಂತ ಕಾಯ್ತಾ ಇರ್ತೀರಾ. ನಿಮ್ಮ ಜೇಬಿನಿಂದ ಬಿದ್ದ ಹಣವನ್ನು ಎತ್ತಿಕೊಳ್ಳುವ ಮೊದಲು ಅದರಿಂದಾಗುವ ಶುಭ ಸಂಕೇತದ ಬಗ್ಗೆ ತಿಳ್ಕೊಳ್ಳಿ. ಹೌದು, ಒಂದು ವೇಳೆ ನಿಮ್ಮ ಜೇಬಿನಿಂದ ನಾಣ್ಯ ಬಿದ್ದರೆ ಅದು ಶುಭ ಸಂಕೇತ. ಶುಭ ಅಂತ ಉದ್ದೇಶಪೂರ್ವಕವಾಗಿ ಕೆಳಗೆ ಬೀಳಿಸಕ್ಕೆ ಹೋಗಬೇಡಿ, ತಾನಾಗಿ ಕೆಳಗೆ ಬಿದ್ದರೆ ಮಾತ್ರ ಅದು ಶುಭ. ಒಂದು ವೇಳೆ ನಿಮ್ಮ ಜೇಬಿನಿಂದ ನಾಣ್ಯ ಅಥವಾ ನೋಟು ಕೆಳಗೆ ಬಿದ್ದರೆ ಶೀಘ್ರದಲ್ಲಿಯೇ ಧನ ಲಾಭವಾಗಲಿದೆ ಎಂಬುದು ಅದರ ಅರ್ಥ. ಧನವೃದ್ಧಿ ಎಷ್ಟು ವೇಗವಾಗುತ್ತಂದ್ರೆ ಅದರ ಬಗ್ಗೆ ನೀವು ಕಲ್ಪನೆ ಮಾಡಲು ಕೂಡ ಸಾಧ್ಯ ಇಲ್ಲ. ಧನದ ವೃದ್ಧಿಗೆ ಯಾವುದೋ ಒಂದು ಸಮಯದ ಮಿತಿ ಇಲ್ಲ. ಆದರೆ ಅಪರಿಚಿತ ಮೂಲಗಳಿಂದ ಧನ ಪ್ರಾಪ್ತಿಯಾಗಲಿದೆ ಎಂಬುದು ಮಾತ್ರ ಸತ್ಯ. ನಿಮ್ಗೆ ಅನ್ಸುತ್ತೆ ನಿಮ್ಮ ಜೇಬಿನಿಂದ ದುಡ್ಡು ಬೀಳ್ತಾ ಇದೆ ಅಂದ್ರೆ ಅದು ಒಳ್ಳೆಯ ಸುದ್ದಿ ಅಂತ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ಅಲ್ಲಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. ಧನ್ಯವಾದ.